ಸಿದ್ಧಾಂತ ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ಹರ ನಮಃ ಪಾರ್ವತೀಪತಯೇ ಹರ ಹರ ಮಹಾದೇವ. ಜಾನಕೀಕಾಂತಸ್ಮರಣಂ ಜಯ ಜೈ ರಾಮ ರಾಮ. ಭಕ್ತಾಭಿಮಾನಿ ಭಕ್ತವತ್ಸಲ ಭಾಗ್ಯನಿಧಿ ಶ್ರೀಪಾದ ಶ್ರೀವಲ್ಲಭ ಯತಿವರ ಯೋಗಿ ನೃಸಿಂಹ ಸರಸ್ವತಿ ಸದ್ಗುರು dattatreya ಸ್ವಾಮಿ ಮಹಾರಾಜ್ ಮಹಾರಾಜ್. ಪರಮಪೂಜ್ಯ ಪರಂಧಾಮ ಸ್ವರೂಪರಾದ ಸರ್ವಾಲಂಕಾರ ಭೂಷಿತರಾಗಿ ವನದುರ್ಗಾ ಮಾತೆಯ ಸಹಿತರಾಗಿ ಸಮಸ್ತ ಪರಿವಾರ ಸಮೇತರಾಗಿರತಕ್ಕಂತಹ ಗುರು ಮಹಾರಾಜರ ದಿವ್ಯಾಸ್ಥಾನದಲ್ಲಿ ವನದುರ್ಗಾ ಮಾತೆಯ ದಿವ್ಯ ಕ್ಷೇತ್ರದಲ್ಲಿ ನೆರೆದಿರ್ತಕ್ಕಂತಹ ಸಮಸ್ತ ಭಕ್ತವೃಂದದಲ್ಲಿ ಮಹಾರಾಜರ ದಿವ್ಯ ಕೃಪಾಶೀರ್ವಾದದಿಂದ ಕ್ರೋಧಿ ನಾಮ ಸಂವತ್ಸರದ ಸದ್ಗುರು dattatreya ಚರಿತ್ರ ಸಪ್ತಾಹ ಮಹೋತ್ಸವದ 4ನೇ ದಿನದ ಕಾರ್ಯಕ್ರಮದಲ್ಲಿ ನಾವಿದ್ದೀವಿ. ಚತುರ್ವಿಧ ಫಲಪುರುಷಾರ್ಥ ಸಿದ್ಧಿರಸ್ತು ಅಂತ ಹೇಳ್ತಾರೆ. ಧರ್ಮ, ಅರ್ಥ, ಕಾಮ್ಯ, ಮೋಕ್ಷ ಅಂತ ಹೇಳಿ. ಮನುಷ್ಯನಿಗೆ ನಾನು ಹಿಂದಿನ ಸಂಚಿಕೆಗಳಲ್ಲಿ ಹೇಳಿದ್ದೆ, ಮೋಕ್ಷ ಅಂದ್ರೇನಪ್ಪ, ಮುಕ್ತಿ ಅಂದ್ರೇನಪ್ಪ ಈಗ ಅಂದರೆ, ನಾವು ನಡೆಸುವಂತಹ ಜೀವನದಲ್ಲಿ ಬರ್ತಾ ಇರುವಂತಹ ಕಷ್ಟಗಳಿಂದ ನಾವು ಮುಕ್ತರಾದರೆ ಸಾಕಾಗಿದೆ. ಜೀವನ್ ಮುಕ್ತಿ ಅನ್ನೋದು ಆಮೇಲೆ ನೋಡ್ಕೊಳ್ಳೋಣ, ಸತ್ತ ಮೇಲೆ ಏನಾಗ್ತೀವಿ ಅನ್ನೋದು ಆಮೇಲೆ. ಆದರೆ ಬದುಕಿರೋವಾಗಲೇ ಸಾವಿನ ಜೀವನ ನಡೆಸುವಂತಹ ಪರಿಸ್ಥಿತಿ ಮನುಷ್ಯನ ಜೀವನಕ್ಕೆ ಬಂದಿದೆ. ನಾವು ಮಾಡ್ತಾ ಇರುವಂತಹ ಧರ್ಮದ ನಡೆಗಳು, ನಾವು ನಡೀತಾ ಇರುವಂತಹ ಸುಳ್ಳು ವಾಕ್ಯಗಳು, ನುಡಿತಾ ಇರುವಂತಹ ಸುಳ್ಳು ವಾಕ್ಯಗಳು ನಮ್ಮನ್ನು ಕಷ್ಟದ ಕೂಪಕ್ಕೆ ತಳ್ತಾ ಬರ್ತಾ ಇದೆ. ಹಂತ ಹಂತವಾಗಿ ನಮ್ಮ ಪ್ರಾರಬ್ಧದ ಒಂದು ಬಾಧೆ ಯಾವ ರೀತಿಯಲ್ಲಿ ಅನುಭವಿಸ್ತಾ ಇದ್ದೀವಿ ಅಂತಂದರೆ, ದಿನ ಬೆಳಗ್ಗೆದ್ರೆ ನಾವು ಎಷ್ಟು ಸಲ ಉಸಿರಾಡ್ತೀವಿ ಅಂತ ಒಂದು 5 ನಿಮಿಷನೂ ನಾವು ಗಮನ ಕೊಡಲಾರ್ದಂತಹ ಒಂದು ಪರಿಸ್ಥಿತಿಗೆ ಬಂದು ಒದಗಿದ್ದೀವಿ. ಅಂತಹ ಪರಿಸ್ಥಿತಿ ನಮಗೆ ಒದಗಿರೋದಕ್ಕೆ ನಾವೇ ಕಾರಣರಾಗಿರ್ತೀವಿ. ಆದರೆ ದೂಷಿಸೋದು ಮಾತ್ರ ಬೇರೆಯವ್ರನ್ನ. ಅವನಿಂದ ನನಗೆ ತೊಂದರೆ ಆಯಿತು, ಇವರಿಂದ ನನಗೆ ತೊಂದರೆ ಆಯಿತು, ಅವರೇನೋ ನನಗೆ ಮಾಡಿಸ್ಬಿಟ್ಟಿದ್ದಾರೆ, ಇವರೇನೋ ನನಗೆ ಮಾಡಿಸ್ಬಿಟ್ಟಿದ್ದಾರೆ, ನಾನು ಯಾವ ದೇವ್ರ ಪೂಜೆ ಮಾಡಿದ್ರೂ ನನಗೇನೂ ಆಗ್ತಾಯಿಲ್ಲ. ಪೂಜೆ ಮಾಡೋದೇನಕ್ಕೆ ಅಂತಂದರೆ ಕಾಮ್ಯವನ್ನು ಪಡ್ಕೊಳ್ಳೋದಕ್ಕೆ ಮಾತ್ರ. ಪೂಜೆ ಮಾಡೋದು ನನ್ನ ಕರ್ತವ್ಯ ಅಂತ ನಾವು ಮಾಡೋದು ಬಹಳ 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 ವಿರಳ.
ಪೂಜೆ ಮಾಡಬೇಕಾಗಿರೋದು, ಧರ್ಮಾಚರಣೆ ಮಾಡಬೇಕಾಗಿರೋದು, ನಿತ್ಯ ಗುರು ಹಿರಿಯರನ್ನು ವಂದಿಸಬೇಕಾಗಿರೋದು ನಮ್ಮ ಆದ್ಯ ಕರ್ತವ್ಯ ಅಂತ ಹೇಳಿ ವೇದಗಳೇ ಹೇಳ್ತಾ ಇದೆ. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ, ಯಾನಿ ಅನವದ್ಯಾನಿ ಕರ್ಮಾಣಿ ತಾನಿ ಸೇವಿತವ್ಯಾನಿ ನೋ ಇತರಾಣಿ ಅಂತ ವೇದಗಳು ಹೇಳ್ತಾ ಇದೆ. ಆದರೆ ನಮಗಿದು ಯಾವುದು ಬೇಡ. ನೋ ಇತರಾಣಿ ಅನ್ನೋದೇ ನಾನು ಮಾಡ್ತೀನಿ ಅಂತ ಆಗ್ತಾ ಇದೆ. ಗುರು ಹಿರಿಯರನ್ನು ದೂಷಣೆ ಮಾಡ್ತೀನಿ, ದೇವರನ್ನು ಪೂಜೆ ಮಾಡಲ್ಲ, ದೇವರು ಅಂತ ನಂಬಲ್ಲ. ಹಾಗೆ ನಾನು ಯಾವುದು ಸೂರ್ಯೋದಯಕ್ಕೆ ಎದ್ದು ಭಗವಂತನನ್ನು ಪ್ರಾರ್ಥನೆ ಮಾಡಬೇಕು, ಮಾಡಲ್ಲ. ಸೂರ್ಯಾಸ್ತಮಯ ಆದ ನಂತರ ಓಡಾಡಬಾರ್ದು, ಓಡಾಡ್ತೀನಿ. ಮಧ್ಯರಾತ್ರಿಯಲ್ಲಿ ತಿನ್ನಬಾರ್ದು, ತಿಂತೀನಿ. ಈ ರೀತಿಯಾಗಿ ನಾವು ವರ್ತನೆ ಮಾಡ್ತಾ ಇರೋದಕ್ಕೆ ಭಗವಂತ ಕೂಡ ಅದೇ ರೀತಿಯಾದ ಉತ್ತರವನ್ನು ಕೊಡ್ತಾ ಬರ್ತಾ ಇದ್ದಾನೆ. ನಾವೇನೇ ಕಷ್ಟ ಕಾರ್ಪಣ್ಯಗಳಿಗೆ ಸಿಕ್ಕಾಕೊಂಡ್ರೂ ಕೂಡ ನಾವು ಅದರಿಂದ ಬಿಡುಗಡೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯವೇ ಆಗದಿರುವಂತಹ ಪರಿಸ್ಥಿತಿಗೆ ತಂದು ನಿಲ್ಲಿಸಿದ್ದಾನೆ. ಇದ್ದಕ್ಕಿದ್ದ ಹಾಗೆ ಮಳೆ ಬರುತ್ತೆ, ಯದ್ವಾ ತದ್ವಾ ಮಳೆ ಸುರಿಯುತ್ತೆ, ಇಲ್ಲ ಯದ್ವಾ ತದ್ವಾ ಬಿಸಿಲು, ತಡ್ಕೊಳ್ಳೋಕೆ ಸಾಧ್ಯ ಆಗದಿರೋಂತಹ ಬಿಸಿಲು. ಈ ರೀತಿ ಆಗ್ತಾ ಇರೋ ವೈಪರೀತ್ಯಗಳಿಗೆ ಕಾರಣೀಕರ್ತರು ಯಾರಪ್ಪ ಅಂತಂದರೆ ನಾವೇ ಆಗಿರ್ತೀವಿ. ಇವತ್ತಿನ ಗುರುಚರಿತ್ರಾಮೃತ ಸಾರಾಂಶದಲ್ಲಿ ಗುರುಗಳು ಆ ಮೃತ ಪತಿಯನ್ನು ಆ ಹುಡುಗಿಯ ಶ್ರದ್ಧೆ ಭಕ್ತಿಗಾಗಿ ಅವಳು ಮಾಡೋದಕ್ಕೆ ಸಿದ್ಧಳಾದಂತಹ ತ್ಯಾಗಕ್ಕೆ ಬದ್ಧರಾಗಿ ಗುರುನಾಥರು ಆ ಪತಿಯನ್ನು ಬದುಕಿಸ್ತಾರೆ. ಬದುಕಿಸಿ ಅವರಿಗೆ ಅನೇಕ ವಿಚಾರಗಳನ್ನು ಹೇಳ್ತಾರೆ. ರುದ್ರಾಕ್ಷಿಯ ಮಹಿಮೆಯನ್ನು ಹೇಳ್ತಾರೆ, ರುದ್ರಾಧ್ಯಾಯದ ಮಹಿಮೆಯನ್ನು ಹೇಳ್ತಾರೆ. ಹಾಗೆ ಸೋಮವಾರ ವ್ರತದ ಕಥೆಯನ್ನು ಕೂಡ ಹೇಳಿ, ಸೋಮವಾರ ವ್ರತವನ್ನು ಆಚರಣೆ ಮಾಡಮ್ಮ ನೀನು, ನಿನಗೆ ಪುತ್ರ ಪೌತ್ರಾದಿ ಸಮಸ್ತ ಸೌಭಾಗ್ಯಗಳು ಕೂಡ ಒದಗುತ್ತೆ ಅಂತ ಹೇಳಿ ಗುರುನಾಥರು ಹೇಳ್ಕೊಡ್ತಾರೆ. ಈ ರೀತಿ ನಮ್ಮ ಹಿರಿಯರು ಅನೇಕ ವಿಚಾರಗಳನ್ನು ಹೇಳ್ಕೊಟ್ಟಿದ್ದಾಗ್ಯೂ ಕೂಡ ನಾವು ಅದನ್ನು ನಂಬೋದಿಲ್ಲ, ನಮಗೆ ಬೇಕಾಗಿಲ್ಲ, ಯಾಕಂದರೆ ಅದು ಕಷ್ಟ ಅಂತ. ಅದೇ ಡಾಕ್ಟ್ರು ಹೇಳಿದ್ದು, ನಾನು ಹಿಂದಿನ ಸಂಚಿಕೆಯಲ್ಲೂ ಹೇಳಿದ್ನಲ್ಲ, ಡಾಕ್ಟ್ರು MRI scanning ಮಾಡಿಸಿ 12,000 ಆಗುತ್ತೆ ಅಂತ ಹೇಳಿದ್ರೆ ಸಾಲನೋ ಸೋಲನೋ ಮಾಡಿ 12,000 ಒದಗಿಸ್ಕೊಂಡು ಹೋಗಿ ಬೆಳಗ್ಗೆ ಸಾಯಂಕಾಲದವರೆಗೂ ಉಪವಾಸ ಇದ್ದಾದರೂ ಸರಿ MRI scanning ಮಾಡಿಸ್ತಾರೆ. ಒಂದು ಲೋಟ ನೀರು ಕುಡ್ದಿರಬಾರ್ದು ಅಂದರೆ ಒಂದು ತೊಟ್ಟು ನೀರು ಕುಡಿಯೋ ಡಾಕ್ಟ್ರ್ ಹೇಳ್ಬಿಟ್ಟಿದ್ದಾರೆ, ಒಂದು ತೊಟ್ಟು ನೀರು ಕುಡಿಬಾರ್ದು ಅಂತ, ಕುಡಿಯಲ್ಲ. ಅದೇ ನಮ್ಮ ಹಿರಿಯರು ಇವತ್ತು ವರಮಹಾಲಕ್ಷ್ಮಿ ಹಬ್ಬ, ಲಕ್ಷ್ಮೀ ಪೂಜೆ ಮಾಡಬೇಕು, ಮಧ್ಯಾಹ್ನ 12 ಗಂಟೆವರೆಗೂ ಹೊರಗಡೆ ಹೋಗಿ ಬಿಸ್ಕೆಟು ಗಿಸ್ಕೆಟು ತಿನ್ಕೊಂಬರ್ಬೇಡ, ಮನೆಯಲ್ಲೇ ಇರು ಅಂತಂದರೆ ಅದು ಬೇಕು ಅಂತ ಹೋಗಿ 2 ಪ್ಯಾಕೆಟ್ ಬಿಸ್ಕೆಟ್ ತಿನ್ಕೊಂಬರ್ತೀವಿ. ಇದು ಇವತ್ತು ನಮ್ಮ ಜೀವನದಲ್ಲಿ ನಡೀತಾ ಇರುವಂತಹ ಘಟನೆ. ಅಯ್ಯ, ದೇವರೇನು ಉಪವಾಸ ಹೇಳಿದಾನ? ದೇವರು ಉಪವಾಸ ಮಾಡು ಅಂತೇನೂ ಹೇಳಿಲ್ಲ. ದೇವರು ನಿನ್ನಲ್ಲಿಟ್ಕೋ, ನನ್ನೊಳಗಡೆ ದೇವರಿದ್ದಾನೆ, ನಾನು ಮಾಡ್ತಾ ಇರೋ ಕೆಲಸನೇ ದೇವರು. ಈ ರೀತಿ ವಿತ್ತಂಡವಾದ ಮಾಡ್ತಾ ಹೋಗ್ತೀವಿ. ಆದರೆ ಗುರುನಾಥರು ತೋರಿಸ್ತಾ ಇರೋ ಮಾರ್ಗದರ್ಶನ ಸುಲಭದಲ್ಲಿ ಮೋಕ್ಷವನ್ನು ಪಡ್ಕೋ ಅಂತ, ಭಸ್ಮವನ್ನು ಧಾರಣೆ ಮಾಡ್ಕೋ ಅಂತ ಹೇಳಿದ್ರೆ ಆ ಭಸ್ಮ ಧಾರಣೆ ಮಾಡ್ಕೊಳ್ಳೋದಕ್ಕೆ ಯಾವ ಖರ್ಚು ಬೇಕಾಗಿಲ್ಲ. ದೇವಸ್ಥಾನಗಳಿಗೆ ಹೋದರೆ ಭಸ್ಮದ ಪ್ರಸಾದ ಸಿಕ್ಕೇ ಸಿಕ್ಕತ್ತೆ. ನಾವೇನು ಮನೆಯಲ್ಲೇ ಹೋಮ ಮಾಡಬೇಕು ಅನ್ನೋ ಅವಶ್ಯಕತೆನೂ ಇಲ್ಲ. ಆ ಭಸ್ಮವನ್ನು ತಂದಿಟ್ಕೊಳ್ಳೋದಕ್ಕೆ ನಮ್ಗೆ ಇಷ್ಟ ಆಗೋದಿಲ್ಲ. ಹಣೆಗೆ ಇಟ್ಕೊಂಡ್ಬಿಟ್ರೆ ನಮ್ಮನ್ನು ಪುರೋಹಿತರು ಅಂದ್ಬಿಡ್ತಾರೆ ಅಂತ ಗಂಡು ಮಕ್ಕಳಾದರೆ, ಹೆಣ್ಮಕ್ಳು ನಮ್ಮನ್ನು ಅಜ್ಜಿ ಅಂತಾರೆ ಅಂತ. ಈ ಸಾಸಿವೆ ಕಾಳಿಗಿನ್ನ ಚಿಕ್ಕದಾಗಿ ಸುಮ್ಮನೆ ಹೀಗೆ ಸೋಕಿಸ್ಕೊಳ್ಳೋದು, ಅದು ಬ್ಲೂ ಡ್ರೆಸ್ ಇದ್ದರೆ ಬ್ಲೂ ಹಣೆಗೆ ಇಟ್ಕೊಳ್ಳೋದು, ರೆಡ್ ಡ್ರೆಸ್ ಇದ್ದರೆ ರೆಡ್ ಇಟ್ಕೊಳ್ಳೋದು, ಬ್ಲ್ಯಾಕ್ ಡ್ರೆಸ್ ಹಾಕ್ಕೊಂಡ್ರೆ ಬ್ಲ್ಯಾಕ್ ಇಟ್ಕೊಳ್ಳೋದು. ಆ ಯಾವ ರೀತಿಯಾದ ಲಾಂಛನವನ್ನು ಇಟ್ಕೋಬೇಕು ಅಂತ ನಮ್ಮ ಹಿರಿಯರು ಹೇಳಿದರೋ ಅದನ್ನು ಕೂಡ ನಾವು ಮಾಡೋದಕ್ಕೆ ತಯಾರಿಲ್ಲ. ಯಾಕೆ ಅಂತಂದರೆ ನಮಗೆ ಕಲಿ ಪ್ರಾಬಲ್ಯ ಅನ್ನೋದು ಆ ರೀತಿ ಆವರಿಸ್ಕೊಂಡು ಬರ್ತಾ ಇದೆ. ಹಣೆಗೆ ಕೆಂಪು ಕುಂಕುಮವನ್ನು ಯಾಕೆ ಇಡಬೇಕು, ವಿಭೂತಿಯನ್ನು ಯಾಕೆ ಇಡಬೇಕು, ಅದನ್ನು ಇನ್ನೊಂದು ದಿನ ಹೇಳ್ತೀನಿ. ಇಡೋದರ ಲಾಭ ಏನು, ಹೆಣ್ಣು ಮಕ್ಕಳಿಗೆ ಲಾಭ ಏನು, ಗಂಡು ಮಕ್ಕಳಿಗೆ ಲಾಭ ಏನು ಅನ್ನೋದನ್ನು ಒಂದು ದಿನ ಸಂಚಿಕೆಯಲ್ಲಿ ತಗೊಳ್ತೀನಿ. ಈ ಗುರುಚರಿತ್ರಾಮೃತ ಸಾರ ಭಸ್ಮಧಾರಣೆ ಅಂತ ಹೇಳಿ ಭಸ್ಮದ ಮಹಿಮೆಯನ್ನು ಹೇಳಿದ್ರು, ರುದ್ರಾಕ್ಷಿಯ ಮಹಿಮೆಯನ್ನು ಇವತ್ತು ಹೇಳ್ತಾರೆ. ಅಜ್ಞಾನದಲ್ಲಿ ಕೋತಿ ಮತ್ತು ಕೋಳಿಗಳಿಗೆ ರುದ್ರಾಕ್ಷಿಯನ್ನು ಕಟ್ಟಿದ್ದರ ಪ್ರಭಾವವಾಗಿ ಅವರು ಮುಂದೆ ರಾಜನ ವಂಶದಲ್ಲಿ ಜನನ ತಾಳಿದ್ರು. ರಾಜನ ವಂಶದಲ್ಲಿ ಜನ್ಮ ತಾಳಿದ್ರು ಕೂಡ ಅವರಿಗೆ ಆ ರುದ್ರಾಕ್ಷಿಯ ಮೇಲೆ ಇದ್ದಂತಹ ಆಸಕ್ತಿ ಚಿನ್ನ ವಗೈರಾದಿಗಳ ಮೇಲೆ ಬರಲಿಲ್ಲ ಅಂತ. ಅದೇ ಆ ಹುಡುಗನಿಗೆ ಅಲ್ಪಾಯುಷ್ಯ ಇದ್ದಾಗ ರುದ್ರಾಧ್ಯಾಯದ ತೀರ್ಥ ಸ್ನಾನವನ್ನು ಮಾಡಿಸಿದ್ರಿಂದ ಅವನು ಶತಾಯುಷಿ ಸಹಸ್ರ ವರ್ಷ, 10,000 ವರ್ಷಗಳ ಕಾಲ ಬದುಕದ ಅಂತ ಕೂಡ ಗುರುಚರಿತ್ರೆಯಲ್ಲಿ ಬರುತ್ತೆ. ನಮ್ಮ ದತ್ತ ಸನ್ನಿಧಿಯಲ್ಲಿ ಕೂಡ ನಮ್ಮ ಗುರುನಾಥರು ಕ್ರೋಢೀಕರಿಸಿಕೊಟ್ಟಿದ್ದಾರೆ. ಪ್ರತಿ ಪೌರ್ಣಮಿಯಲ್ಲಿ dattatreya ಮೂಲಮಂತ್ರ ಹೋಮ ನಡೆಯೋದು. ಹಾಗೆ ಈ dattatreya ಜಯಂತಿ ಮಹೋತ್ಸವದಲ್ಲಿ 7 ದಿನಗಳ ಕಾಲ ಸತತವಾಗಿ dattatreya ಮೂಲಮಂತ್ರ ಹೋಮ ನಡೀತಾ ಇದೆ. ಪ್ರತಿ ಅಮಾವಾಸ್ಯೆಯಲ್ಲಿ ದಶಭುಜ ಮಹಾಲಕ್ಷ್ಮಿ ಹೋಮ ನಡೆಯುತ್ತೆ. ಆ ಹೋಮದ ಸಂಗ್ರಹಣ ಮಾಡಿರುವಂತಹ ಭಸ್ಮದ ಪ್ರಸಾದವನ್ನು ಕೊಟ್ಟರೆ ಎಷ್ಟೋ ಜನಗಳಿಗೆ ಏನೆಲ್ಲ ಮಹಿಮೆಗಳು ವರ್ಣನೆ ಮಾಡೋದಕ್ಕೆ ಸಾಧ್ಯವೇ ಇಲ್ಲದೆ ಇರುವಂತಹ ಮಹಿಮೆಯನ್ನು ಇಲ್ಲಿ ಗುರುನಾಥರು ತೋರಿಸ್ತಾ ಇದ್ದಾರೆ. ಹಾಗೆ ಪ್ರತಿ ಭಾನುವಾರ, ಗುರುವಾರ, ಪೌರ್ಣಮಿ ಅಮಾವಾಸ್ಯೆಗಳಲ್ಲಿ ಪ್ರತಿನಿತ್ಯ ಇಲ್ಲಿ ದತ್ತನಿಗೆ ರುದ್ರಾಭಿಷೇಕ ಇಲ್ಲದೆ ಇರೋದಿಲ್ಲ. ನಿತ್ಯ ರುದ್ರ ಅಭಿಷೇಕವನ್ನು ಮಾಡಿದ ತೀರ್ಥ ಸ್ನಾನವನ್ನು ಮಾಡಿಸ್ಕೊಂಡು ಚರ್ಮ ವ್ಯಾಧಿಗಳನ್ನು ಕಳ್ಕೊಳ್ಳುವಂಥವ್ರು ಎಷ್ಟೋ ಜನ ಕಳ್ಕೊಂಡಿದ್ದಾರೆ. ಅನೇಕ ವಿಧವಾದ ಬಾಧೆಗಳನ್ನು ನಿವಾರಣೆ ಮಾಡ್ಕೊಂಡಿರೋರಿದ್ದಾರೆ. ಇದಕ್ಕೆ ಖರ್ಚೇನಿದೆ ಅಂತಂದರೆ ಆಶ್ರಮಕ್ಕೆ ಬರೋ ಅಷ್ಟೇ ಖರ್ಚು. ಆಶ್ರಮಕ್ಕೆ ಬರೋದಕ್ಕೆ ಖರ್ಚು ಮಾಡೋದಕ್ಕೆ ತಯಾರಿಲ್ಲ. ಸಾಕಷ್ಟು ಜನ ತಂದೆ ತಾಯಿಗಳು ನನ್ನ ಮಗ ಅವನಿಗೆ ಮದುವೆ ಆಗಿಲ್ಲ, ಕೆಲಸ ಸಿಕ್ಕಿಲ್ಲ ಅಂತಾರೆ. ಇಲ್ಲಿ ಕರ್ಕೊಂಬರ್ತೀರಾ? ಅಯ್ಯೋ ಅವನೆಲ್ಲ ನಂಬಲ್ಲ ಗುರುಗಳೇ, ಅವನು ಬರಲ್ಲ ಗುರುಗಳೇ, ನಾನು ಅವನ ಪರವಾಗಿ ಏನು ಬೇಕಾದರೂ ಮಾಡ್ತೀನಿ ಹೇಳಿ ಅಂತ ಕೇಳ್ತಾರೆ. ಕೆಲಸ ಮಾಡಿ ಅವ್ನಿಗೆ ಊಟಕ್ಕೆ ಕೊಡಬೇಡಿ, ನೀವು ಊಟ ಮಾಡಿಬಿಡಿ, ಅವನು ಹೊಟ್ಟೆ ತುಂಬಿತು ಅಂತ ಹೇಳಿ ಅಂತಂದರೆ ಹ್ಯಾ ಹ್ಯಾ ಅದೇ ಹೇಗಾಗತ್ತೆ ಅಂತ ಕೇಳ್ತಾರೆ. ಇದು ಹಾಗೆ ಅಲ್ವೇ? ಡಾಕ್ಟ್ರ್ ಹತ್ರ ಹೋಗಿ ನನ್ನ ಜ್ವರಕ್ಕೆ ನನ್ನ ದೇಹಕ್ಕೆ ಇಂಜೆಕ್ಷನ್ ತೊಗೊಳ್ಬೇಕೇ ಬಿಟ್ಟು ನನಗೆ ಜ್ವರ ಬಂದಿದೆ ಅಂತ ಹೇಳ್ಬಿಟ್ಟು ಅಮ್ಮಂಗೆ ಇಂಜೆಕ್ಷನ್ ಕೊಡೋಕ್ಕಾಗಲ್ಲ ಅಲ್ವೇ? ಆದ್ದರಿಂದ ಮನುಷ್ಯ, ಎಸ್ಪೆಷಲಿ ಯೂತ್ಸ್, ಏನು ಯುವ ಪೀಳಿಗೆ ಅಂತ ಹೇಳ್ತೀವಿ, ಅವರೆಲ್ಲರಿಗೂ ನನ್ನ ಒಂದು ಹಿತವಚನ ಏನು ಅಂತಂದರೆ, ಎ ಫಾರ್ ಆ್ಯಪಲ್ ಅಂತ ಹೇಗೆ ನಂಬ್ತೀರಿ ಹಾಗೆ ಭಗವಂತನನ್ನು ನಂಬಿ. ನಿಮ್ಮ ಹಿರಿಯರು ತಂದೆ ತಾಯಿಗಳು ಏನು ಹೇಳ್ತಾರೋ ಅದನ್ನು ಕೇಳಿ. ನಾನು ಸಾಕಷ್ಟು ಸಲ ಹೇಳ್ತೀನಿ, ತಾಯಿ ಅನ್ನೋದು ಪವಿತ್ರವಾದ ಒಂದು ಸ್ಥಾನ. ಆ ತಾಯಿಯ ಋಣವನ್ನು ತೀರಿಸೋದಕ್ಕೆ ಯಾವ ಜನ್ಮದಲ್ಲಿ ಕೂಡ ಸಾಧ್ಯ ಇರೋದಿಲ್ಲ. ಆ 9 ತಿಂಗಳು ತನ್ನ ದೇಹದ ರಕ್ತ, ಮಾಂಸ, ಮಜ್ಜೆ, ಆಹಾರ ಎಲ್ಲವನ್ನೂ ಕೂಡ ನಮಗೆ ಸೇರಿಸಿ ತನ್ನ ಹೊಟ್ಟೆಯಲ್ಲಿ ಕಾಪಾಡಿಕೊಂಡು ನಮ್ಮನ್ನು ಆಚೆಗೆ ತರ್ತಾಳೆ. ಆ ಹೊಟ್ಟೆ ಮೇಲೆ ನಾವಲ್ಲಿ ಕೂತಿರ್ತೀವಿ ಅಂದರೆ ನಾವು ಒಂದು ಸಣ್ಣ ಬಟ್ಟೆ ಕಟ್ಕೊಂಡು 10 ನಿಮಿಷ ಕೂತ್ಕೊಳ್ಳೋಕ್ಕಾಗ್ದಿರೋರು 2 kg 3 kg ತೂಕವನ್ನು ಅಮ್ಮ ಹೊತ್ತಿರ್ತಾಳೆ ನಮ್ಮನ್ನು ಹೊಟ್ಟೆ ಒಳಗಡೆ ಅಂತಂದರೆ ಆ ಋಣನ ನಾವು ತೀರ್ಸೋಕ್ಕಾಗತ್ತಾ ಅನ್ನೋದನ್ನು ಯೋಚನೆ ಮಾಡಿ. ಅದರಿಂದ ಯುವ ಪೀಳಿಗೆಗೆ ನನ್ನ ಒಂದು ಹಿತವಚನ ಏನಪ್ಪ ಅಂತಂದರೆ, ಇದನ್ನು ಬೇರೆ ರೀತಿಯಾಗಿ ತಪ್ಪು ತಿಳ್ಕೊಳ್ಬೇಡಿ. ಹಿರಿಯರು ಏನು ಮಾಡ್ತಾಯಿದ್ರು ಅದನ್ನು ಅನುಸರಣೆ ಮಾಡೋದಕ್ಕೆ ನೋಡಿ, ಆ ಅನುಸರಿಸೋದರ ಲಾಭ ಏನು ಅನ್ನೋದನ್ನು ಆಮೇಲೆ ನೀವು ನನಗೆ ಹೇಳಿ. 48 ದಿನಗಳ ಕಾಲ ಪ್ರಾತಃ ಕಾಲದಲ್ಲಿ ಎದ್ದು ಸ್ನಾನ ಮಾಡಿ, ಸೂರ್ಯೋದಯಕ್ಕೆ ಮುಂಚೆ ಎದ್ದು ಸ್ನಾನ ಮಾಡಿ, ಭಸ್ಮವನ್ನು ಹಣೆಗಿಟ್ಕೊಳ್ಳಿ. ಹೆಣ್ಣು ಮಕ್ಕಳು ಕೆಂಪು ಕುಂಕುಮವನ್ನು ಇಟ್ಕೊಳ್ಳಿ. ಯಾರಾದರೂ ನಿಮ್ಮನ್ನು ಅಜ್ಜಿ ಅಂತಂದರೆ ಅವ್ರನ್ನ ನನ್ನ ಹತ್ರ ಕರ್ಕೊಂಬನ್ನಿ.
ಅವ್ರಿಗೆ ನಾನು ಉತ್ತರ ಕೊಡ್ತೀನಿ. ಯಾರಾದರೂ ಪುರೋಹಿತ ಅಂತ ಹೇಳಿಬಿಟ್ರೆ ಅವ್ರನ್ನ ನನ್ನ ಹತ್ರ ಕರ್ಕೊಂಬನ್ನಿ. ಪುರೋಹಿತ ಆ ಅರ್ಥನೇ ಏನು? ಪುರಕ್ಕೆ, ಜಗತ್ತಿಗೆ ಹಿತವನ್ನು ಕೋರೋರು ಪುರೋಹಿತರು ಅಂತ ಹೇಳ್ತಾರೆ. ಏನಂದರೆ ತಪ್ಪೇನಿದೆ? ಬೇರೆ ಬೇರೆ ಮಾತೆತ್ತಿದ್ರೆ ಅಮ್ಮ ಅಕ್ಕನ್ನೆಲ್ಲ ಮಾತಾಡುವಂತಹ ಈ ಕಾಲದಲ್ಲಿ ಏನಾದರೂ ನಿಮ್ಮನ್ನು ಆಡ್ಕೊಳ್ತಾರೆ, ಪುರೋಹಿತರು ಅಂತಾರೆ ಅಂತಂದರೆ ತುಂಬ ಒಳ್ಳೆಯದೇ ಆಗಿರುತ್ತೆ. ಇನ್ನೊಬ್ಬರು ಅನ್ನೋದಕ್ಕೋಸ್ಕರ ಬೆಲೆ ಕೊಡಬೇಡಿ. ನಿಮ್ಮ ಜೀವನವನ್ನು ನೀವು ಸಾಫಲ್ಯ ಮಾಡ್ಕೊಳ್ಳೋದಕ್ಕೆ ನಿಮ್ಮ ಕರ್ತವ್ಯವನ್ನು ನೀವು ಮಾಡೋದನ್ನು ಕಲೀರಿ. ಅದನ್ನೇ ಗುರುಗಳು ಹೇಳಿರೋದು ಕೂಡ. ಸದಾಕಾಲ ಭಗವಂತನ ಚಿಂತನೆಯನ್ನು ನೀವು ಮಾಡಿದ್ದೇ ಆದರೆ, ಆ ಶಿವನ ಸ್ಮರಣೆಯನ್ನು ನೀವು ಮಾಡಿದ್ದೇ ಆದರೆ ಎಲ್ಲ ರೀತಿಯಾದ ಲಾಭಗಳನ್ನು ನೀವು ಪಡ್ಕೊಳ್ಬಹುದು ಅನ್ನೋದೇ ಇವತ್ತು ಗುರುಚರಿತ್ರೆಯ ಸಾರಾಂಶ. ಇಂತಹ ಶುಭ ಸಂದರ್ಭದಲ್ಲಿ ಎಲ್ಲ ಭಕ್ತ ಮಹನೀಯರು ಕೂಡ ಸಾಧ್ಯವಾದಷ್ಟು ಧರ್ಮದ ಆಚರಣೆಗೆ ಒಲವನ್ನು ಕೊಡ್ತಾ ಬನ್ನಿ. ನಂದು ಆ ಧರ್ಮ, ನಂದು ಈ ಧರ್ಮ, ಅದೆಲ್ಲ ಆಮೇಲಿನ ಮಾತು. ನಾನು ಶೈವ, ನಾನು ವೈಷ್ಣವ, ನಾನು ಇನ್ನೊಬ್ಬ, ನಾನು ಮತ್ತೊಬ್ಬ ಅನ್ನೋದೆಲ್ಲ ಆಮೇಲಿನ ಮಾತು. ಭೂಮಿ ಇದೆ, ಆಕಾಶ ಇದೆ, ಸೂರ್ಯ ಇದ್ದಾನೆ, ಚಂದ್ರ ಇದ್ದಾನೆ, ಅಪ್ಪ ಅಮ್ಮ ಇದ್ದೇ ಇರ್ತಾರೆ. ಅವ್ರಿಗೆ ನಮಸ್ಕಾರ ಮಾಡೋದನ್ನು ಕಲ್ತ್ಕೊಳ್ಳಿ, ಅದೇ ಧರ್ಮ. ಇನ್ನು ಬೇರೆ ಇನ್ನೆಲ್ಲ ಆಮೇಲೆ ನೋಡ್ಕೊಳ್ಳೋಣ. ನಮ್ಮ ದೇಹವನ್ನು ಭಗವಂತನ ದೇಹ, ಭಗವಂತನ ಭಿಕ್ಷೆಯಿಂದ ಬಂದಿರುವಂತಹ ದೇಹ, ಇದರಲ್ಲಿ ನಾವು ಸದಾಕಾಲ ಶುದ್ಧವಾಗಿರಬೇಕು ಅಂತ ಸೆಂಟ್ ಬಡ್ಕೊಳ್ಳೋದಲ್ಲ. ಸೆಂಟ್ ಬಡ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಹಣೆಗೆ ಲಾಂಛನವನ್ನು ಇಡಿ. ಹೆಣ್ಣು ಮಕ್ಕಳು ಸಾಧ್ಯವಾದಷ್ಟು ಹಣೆಗೆ ಲಾಂಛನವನ್ನು ಇಟ್ಟು ಎರಡು ಕೈಗೆ ಬಳೆ ಹಾಕ್ಕೊಳ್ಳೋದನ್ನು ಕಲ್ತ್ಕೊಳ್ಳಿ. ಇನ್ನು ಉಳಿದಿದ್ದೆಲ್ಲ ನೀವೇನು ಬೇಕಾದರೂ ಮಾಡಿ, ಡ್ರೆಸ್ಸನ್ನು ಹಾಕಿ, ಪ್ಯಾಂಟನ್ನು ಹಾಕಿ, ಚಡ್ಡಿಯನ್ನು ಹಾಕ್ಕೊಳ್ಳಿ, ಅದೆಲ್ಲ ನಿಮ್ಮ ಕೆಲಸ. ದೇವಸ್ಥಾನಕ್ಕೆ ಬರುವಾಗಲೂ ಚಡ್ಡಿ ಹಾಕ್ಕೊಂಬರುವಂಥ ಸಂಪ್ರದಾಯ ಬಂದು ಕೂತ್ಕೊಂಡ್ಬಿಟ್ಟಿದೆ. ಅದೇ ಹೇಳ್ತಾ ಇದ್ದೆ ಬೆಳಗ್ಗೆ ಯಾರಿಗೋ, ಇನ್ನು ಮುಂದೆ ಇನ್ನೊಂದೇನೋ ಹಾಕ್ಕೊಂಬರೋದು ಆಗತ್ತೇನಪ್ಪ, ಏನು ಸಮಾಚಾರ ಅಂತ. ದೇವಸ್ಥಾನಕ್ಕೆ ಬರಬೇಕಾದ್ರೆ ಚಡ್ಡಿ ಹಾಕ್ಕೊಂಬರುವಂಥ ಸಂಪ್ರದಾಯ ಇತ್ತೀಚೆಗೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಅವ್ರು ಹಾಕೋತಾರೆ, ನಾವು ಹಾಕ್ಕೋಬೇಕು. ಹರ್ಕಲ್ ಪ್ಯಾಂಟು ಹಿಂದಿನ ಕಾಲದಲ್ಲಿ ಕಸ ಗುಡಿಸ್ತಾ ಇದ್ದಾರೆ, ಪಾಪ ಅವ್ರಿಗೇನೋ ಬಡತನ ಬಂದಿದೆ, ಅದಕ್ಕೆ ಹರಕಲು ಹಾಕ್ಕೊಂಡಿದ್ದಾರೆ, ಅವ್ರಿಗೆ ನಾವೇನಾದರೂ ಬಟ್ಟೆ ಕೊಟ್ಟರೆ ಅವ್ರ ಬಡತನ ನೀಗತ್ತೆ ಅಂತ ನಾವು ಅಂದ್ಕೊಳ್ತಾ, ನಮಗೆ ಹಿರಿಯರು ಹೇಳ್ಕೊಡ್ತಾಯಿದ್ರು, ಪಾಪ ಅವರು ಬಡತನದಲ್ಲಿದ್ದಾರೆ, ಅವ್ರಿಗೆ ಬಟ್ಟೆ ಕೊಟ್ಟರೆ ಒಳ್ಳೇದಾಗತ್ತೆ ಅಂತ. ಆದರೆ ಇವತ್ತು ಚೆನ್ನಾಗಿರೋದನ್ನು ಹರ್ಕೊಂಡು ಹಾಕ್ಕೊಳ್ಳೋದೇ ಒಂದು ಸ್ಟೈಲ್ ಆಗಿಬಿಟ್ಟಿದೆ ಅಂತ ಬಂದಿದೆ ಅಂದರೆ ಇನ್ನೆಂತಹ ಕಲಿ ಪ್ರಾಬಲ್ಯ ಅನ್ನೋದನ್ನು ಯೋಚನೆ ಮಾಡಿ. ನಾನು ಹೇಳ್ತಾ ಇರೋದು ನಿಮಗೆ ಅವಹೇಳನ ಅಂತಾದರೆ ದಯವಿಟ್ಟು ಅನ್ಯಥಾ ಭಾವನೆ ಮಾಡಬೇಡಿ. ಮೈ ಮೇಲೆ ಹರಕಲ ಬಟ್ಟೆ ಹಾಕ್ಕೊಳ್ಳೋದು ದರಿದ್ರದ ಸಂಕೇತ. ಹಣೆಯನ್ನು ಬೋರ್ಡ್ ಬೋರ್ಡಾಗಿ ಇಟ್ಕೊಳ್ಳೋದು ಆಶೌಚದ ಸಂಕೇತ. ಹಾಗೆ ಬೇರೆ ಇನ್ನೊಂದು ಹೇಳೋದು ಬೇಡ, ಇದು ದೇವತಾ ಸಾನ್ನಿಧ್ಯ. ಆದ್ದರಿಂದ ನಮ್ಮ ಜೀವನದಲ್ಲಿ ನಾವು ಯಶಸ್ಸನ್ನು ಗಳಿಸಬೇಕು ಅಂತಂದರೆ ನಮಗೆ ಬೇಕಾಗಿರೋದು ಸಿಂಪಲ್ ಧರ್ಮದ ಆಚರಣೆ. ನೀವು 3 ಗಂಟೆಗೆ ಎದ್ಬಿಟ್ಟು ಧ್ಯಾನ ಮಾಡಿ ಅಂತ ಹೇಳೋದಿಲ್ಲ, ಅಥವಾ ಬೆಳಿಗ್ಗೆ ಮಧ್ಯಾಹ್ನ ಸಾಯಂಕಾಲ ಮೂಗು ಹಿಡ್ಕೊಂಡು ಕೂತ್ಕೊಳ್ಳಿ ಅಂತ ಹೇಳೋದಿಲ್ಲ.
ನಿಮ್ಮ ದೇಹದಲ್ಲಿ ನೀವು ಮಾಡಿಕೊಳ್ಳುವಂತಹ ಅಲಂಕಾರವನ್ನು ಶುದ್ಧವಾಗಿ ಮಾಡ್ಕೊಳ್ಳಿ. ಇನ್ನೊಬ್ಬರು ನೋಡಿ ಆಡ್ಕೋತಾರೆ ಅಂತ ನೀವು ಬದುಕಬೇಡಿ. ನಿಮ್ಮ ಜೀವನ ಚೆನ್ನಾಗಾಗಬೇಕಾ, ನಿಮಗೆ ಮಹಾಲಕ್ಷ್ಮಿ ಕೃಪೆ ಆಗಬೇಕಾ, ನಿಮಗೆ ಯಾವುದೇ ರೀತಿಯಾದ ದರಿದ್ರತೆಗಳು ಬರಬಾರ್ದ, ಕೆಲಸ ಸಿಗಬೇಕಾ, ಮದುವೆ ಆಗಬೇಕಾ, ಮಕ್ಕಳಾಗಬೇಕಾ, ಜಮೀನು ತಗೋಬೇಕಾ, ಮನೆ ಕಟ್ಟಬೇಕಾ, ಏನು ಮಾಡಬೇಕು ನಿಮಗೆ ಈ ಲಾಭಗಳು ನಿಮಗೆ ಬರಬೇಕಾ? ಮೊದಲು ಹಣೆಗೆ ಲಾಂಛನವನ್ನು ಇಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ, ಸಾಕು. 48 ದಿನ ನೀವು ಶುದ್ಧವಾಗಿ ಹಣೆಗೆ ಲಾಂಛನವನ್ನು ಇಟ್ಕೊಂಡು ಅಪ್ಪ ಅಮ್ಮಂಗೆ ನಮಸ್ಕಾರ ಹಾಕಕ್ಕೆ ಶುರು ಮಾಡಿ. ನಿಮ್ಮ ಜೀವನದಲ್ಲಿ ಏಳಿಗೆ ಬಂದಿಲ್ಲ ಅಂತಂದರೆ ನನ್ನ ಹತ್ರ ಬಂದು ಕೇಳಿ, ನಾನು ಉತ್ತರ ಕೊಡ್ತೀನಿ ಅದಕ್ಕೆ. ಏನೇ ಪ್ರಾರಬ್ಧ ಕರ್ಮಗಳಿರಲಿ, ಯಾವುದೇ ಜಾತಕದ ದೋಷಗಳಿರಲಿ, ಅದನ್ನು ನಿವಾರಣೆ ಮಾಡೋದಕ್ಕೆ ಗುರುಗಳು ಹೇಳಿರೋದು ಒಂದೇ ಮಾರ್ಗ, ತಂದೆ ತಾಯಿಗಳಿಗೆ ನಮಸ್ಕಾರವನ್ನು ಮಾಡ್ಕೊಳ್ಳಿ, ನಿಮ್ಮ ಧರ್ಮದ ಆಚರಣೆಯನ್ನು ಮಾಡಿ ಸಾಕು ಅಂತ. ಅದನ್ನು ಮಾಡ್ತಾ ಹೋದರೆ ಯಾವ ಜ್ಯೋತಿಷ್ಯ, ಯಾವ ಜಾತಕವೂ ನಮ್ಮನ್ನೇನೂ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ. ಸಕಲ ಗ್ರಹ ಬಲ ನೀನೇ ಸರಸಿಜಾಕ್ಷ ಅಂತ ದಾಸರವಾಗಲೇ ಹೇಳ್ಬಿಟ್ರು. ಹಿಂದಿನ ಜನ್ಮದಲ್ಲಿ ನಾನು ಮಾಡಿರೋ ಕರ್ಮವನ್ನು ನಾನು ಅನುಭವಿಸ್ಲೇಬೇಕಪ್ಪ, ಕರ್ಮ ಅನುಭವಿಸೋದಕ್ಕೆ ಜೀವನ ಬಂದಿದೆ, ಈ ದೇಹ ಬಂದಿದೆ. ಆದರೆ ಆ ಕರ್ಮವನ್ನು ಅನುಭವಿಸುವಂತಹ ಸಂದರ್ಭದಲ್ಲಿ ನನಗೆ ಬೇಕಾಗಿರೋ ಆತ್ಮವಿಶ್ವಾಸ, ನನಗೆ ಬೇಕಾಗಿರೋ ಭಗವಂತನ ಬೆಂಬಲ ಸಿಕ್ಕಬೇಕಾದ್ರೆ ಧರ್ಮದ ಆಚರಣೆಯನ್ನು ಮಾಡೋಣ, ಧರ್ಮವನ್ನು ಅನುಸರಣೆ ಮಾಡೋಣ, ಗುರು ಹಿರಿಯರನ್ನು, ತಂದೆ ತಾಯಿಗಳನ್ನು ಗೌರವಿಸೋಣ, ಆಮೇಲೆ ಬೇರೆದೆಲ್ಲ ಮಾಡೋಣ ಅಂತ ಹೇಳಿ ತಿಳಿಸ್ತಾ ಈ ಶುಭ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಸದ್ಗುರು dattatreya ರ ಜಯಂತಿ ಸಪ್ತಾಹ ಮಹೋತ್ಸವ ಕಾರ್ಯಕ್ರಮ ಇವತ್ತು 4ನೇ ದಿನ. ಇನ್ನು 3 ದಿನಗಳು ಕೂಡ ವ್ರತಾಚರಣೆ ಇರುತ್ತೆ. ಅದಾದ ನಂತರ dattatreya ರ ಜಯಂತಿ ಮಹೋತ್ಸವ ಆಚರಣೆ ಮಾಡಲಾಗತ್ತೆ. ಈ ಸಂದರ್ಭದಲ್ಲಿ ಯಾರು ಸೇವೆಗೆ ತಗೊಳ್ತೀರಿ ಅವರಿಗೆ ಪಾದುಕ, ದತ್ತನ ಪಾದುಕಿಯನ್ನು ಗುರುನಾಥರು ಅನುಗ್ರಹ ಮಾಡ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಚಂಡಿಕಾ ಹವನ 13ನೇ ತಾರೀಕು ಬಹಳ ವಿಶೇಷವಾಗಿರುವಂತಹ ಹೋಮ. ಯಾವುದೇ ಸ್ತ್ರೀ ಸಂಬಂಧವಾದ ದೋಷಗಳು, ಬಾಧೆಗಳು ಬಾಧಿಸ್ತಾ ಇದ್ದರು, ಮನೆಯಲ್ಲಿ ಅನೇಕ ವಿಧವಾದ ನಕಾರಾತ್ಮಕವಾದ ಚಿಂತನೆಗಳು, ನಕಾರಾತ್ಮಕವಾದ ಶಕ್ತಿಗಳ ಅಟ್ಟಹಾಸ ಆಗ್ತಾಯಿದ್ರೆ, ಸುಮ್ಮನಾದರೂ ಮನೆಯಲ್ಲಿ ಜಗಳ, ಇಲ್ಲ ಸಲ್ಲದ ತೊಂದರೆಗಳು ನಡೀತಾ ಇದ್ದರೆ ಚಂಡಿಕಾ ಹವನ ಬಹಳ ಒಳ್ಳೆಯ ಪರಿಹಾರ. ಮನೆಯಲ್ಲಿ ನಾವು ಮಾಡಿಸ್ತೀವಿ ಅಂತಂದರೆ ಬಹಳ ದೊಡ್ಡ ಮಟ್ಟದ ಖರ್ಚಿರುತ್ತೆ. ಇಲ್ಲಿ ದತ್ತನ ಅನುಗ್ರಹದಿಂದ ಪ್ರತಿ ವರ್ಷವೂ ಕೂಡ ಚಂಡಿಕಾ ಹವನ ನಡೀತಾ ಇದೆ. ಸುಮಾರು 2007ರಲ್ಲಿ ಪ್ರಾರಂಭ ಆದಂತಹ ಚಂಡಿಕಾ ಹವನ ಸತತವಾಗಿ ನಡೀತಾ ಬರ್ತಾ ಇರೋದು ನಮ್ಮ ಯೋಗ. ಶತಚಂಡಿಕಾ ಯಾಗ ಎಷ್ಟೋ ಬಾರಿ ನಡೆದುಬಿಟ್ಟಿದೆ. ಈಗ ಸಹಸ್ರ ಚಂಡಿಕಾ ಯಾಗದ ಸಂಕಲ್ಪ ಕೂಡ ನಡೆದಿದೆ. ಇಂತಹ ಶುಭ ಸಂದರ್ಭದಲ್ಲಿ ಎಲ್ಲರನ್ನೂ ಕೂಡ ಆಹ್ವಾನಿಸ್ತಾ, ಧರ್ಮದ ಆಚರಣೆಗೆ ಒಳಪಡೋದಕ್ಕೆ ನಮಗೆ ಬೇಕಾಗಿರುವಂತಹ ಮನೋಸ್ಥೈರ್ಯ, ನಮ್ಮ ಧರ್ಮವನ್ನು ಆಚರಣೆ ಮಾಡ್ಕೊಳ್ಳೋಕ್ಕೆ ನಮಗೂ ಕೂಡ ಮನಸ್ಸು ಕೊಡಪ್ಪ ಅಂತ ಅವನಲ್ಲೇ ಕೇಳ್ಕೊಳ್ಳೋಣ. ನಾವು ಮಾಡ್ತಾ ಇರೋ ತಪ್ಪಲ್ಲ ತಂದೆ, ಅಕ್ಕಪಕ್ಕದಲ್ಲೆಲ್ಲ ನೋಡ್ಬಿಟ್ಟು ನಮ್ಗೆ ಈ ರೀತಿ ಮನಸ್ಸು ಬರ್ತಾ ಇದೆ, ಏನೋ ಭಯ, ಏನೋ ಸಂಕೋಚ ಆಗ್ತಾ ಇದೆ, ಆ ಸಂಕೋಚ ನಿವಾರಣೆ ನೀನೇ ಮಾಡಪ್ಪ ಅಂತ ಅವನ ಪಾದದಲ್ಲೇ ಕೇಳ್ಕೊಳ್ಳೋಣ. ಎಲ್ಲರಿಗೂ ಕೂಡ ಧರ್ಮದ ಆಚರಣೆ ಮಾಡುವಂತಹ ಒಂದು ಮನಸ್ಸನ್ನು ದಯಪಾಲಿಸಪ್ಪ ಅಂತ ಹೇಳಿ ಗುರುನಾಥರಲ್ಲಿ ಪ್ರಾರ್ಥಿಸ್ತಾ ಎಲ್ಲರಿಗೂ ಕೂಡ dattatreya ಜಯಂತಿ ಮಹೋತ್ಸವಕ್ಕೆ ಆಹ್ವಾನವನ್ನು ನೀಡ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಹರ ನಮಃ ಪಾರ್ವತೀಪತಯೇ. ಹರ ಹರ ಮಹಾದೇವ.